ಸೊ ನಾವೀಗ ಮಹಾಭಾರತಕ್ಕೆ ಸಂಬಂಧಪಟ್ಟಂತಹ, ಅಂದರೆ ಮಹಾಭಾರತದಲ್ಲಿ ಬರುವಂತಹ ಹಲವಾರು ವಿಶೇಷವಾದ ಕಥೆಗಳ ಬಗ್ಗೆ ಇರುವಂತಹ ಹಲವಾರು ಪುಸ್ತಕಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಅದೇ ರೀತಿ ಇವತ್ತು ನಾವು ರಾಮಾಯಣದಲ್ಲಿ ಬರುವಂತಹ ಹಲವಾರು ವಿಶಿಷ್ಟವಾದ ಕಥೆಗಳ ಯಾವುದು, ಆ ಕಥೆಗಳ ಪುಸ್ತಕ ಯಾವುದು ಅಂತ ನಾವೀಗ ತಿಳ್ಕೊಳ್ಳೋಣ. ಆ ಪುಸ್ತಕದ ಬೆಲೆ ಏನು, ಆ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಈಗಾಗಲೇ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಹಲವಾರು ಪುಸ್ತಕಗಳ ಮಾಹಿತಿಗಳನ್ನು ನೀವು ಈ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನಲ್ಲಿ ನೋಡ್ತಾ ಇರ್ತೀರ. ಸೊ ನಾವೀಗ ಮಹಾಭಾರತಕ್ಕೆ ಸಂಬಂಧಪಟ್ಟಂತಹ, ಅಂದರೆ ಮಹಾಭಾರತದಲ್ಲಿ ಬರುವಂತಹ ಹಲವಾರು ವಿಶೇಷವಾದ ಕಥೆಗಳ ಬಗ್ಗೆ ಇರುವಂತಹ ಹಲವಾರು ಪುಸ್ತಕಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಅದೇ ರೀತಿ ಇವತ್ತು ನಾವು ರಾಮಾಯಣದಲ್ಲಿ ಬರುವಂತಹ ಹಲವಾರು ವಿಶಿಷ್ಟವಾದ ಕಥೆಗಳ ಯಾವುದು, ಆ ಕಥೆಗಳ ಪುಸ್ತಕ ಯಾವುದು ಅಂತ ನಾವೀಗ ತಿಳ್ಕೊಳ್ಳೋಣ. ಆ ಪುಸ್ತಕದ ಬೆಲೆ ಏನು, ಆ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ನಾವು ತಿಳ್ಕೊಳಕ್ ಹೋಗ್ತಾ ಇರುವಂತಹ ಪುಸ್ತಕ ಸಂಪೂರ್ಣ ವಾಲ್ಮೀಕಿ ರಾಮಾಯಣ ಅಂತ ಹೇಳ್ಬಿಟ್ಟು. ಆ ನಿಮ್ಗೆ ಈ ಸಂಪೂರ್ಣ ವಾಲ್ಮೀಕಿ ರಾಮಾಯಣ ಅಂದ ತಕ್ಷಣಕ್ಕೆ ಆ, ಪ್ರತಿಯೊಬ್ಬರು ಕೂಡ ಅರ್ಥ ಆಗೋದೇನಂತಂದ್ರೆ, ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೋದೇನಂತಂದ್ರೆ, ಇದರಲ್ಲಿ ಏಳು ಕಾಂಡಗಳು ಇರುವಂತಹ ಒಂದು ವಿಸ್ತಾರವಾದ ಪುಸ್ತಕ ರಾಮಾಯಣದ ಪುಸ್ತಕ ಅಂತ ನೀವು ಅನ್ಕೊಂಡಿರ್ತೀರ. ಆದ್ರೆ ಇದರಲ್ಲಿ ಏಳು ಕಾಂಡಗಳಿರುವಂತಹ ರಾಮಾಯಣ ಪುಸ್ತಕ ಇದು ಅಲ್ಲ. ಅಂದ್ರೆ ಇದು ರಾಮಾಯಣ ಪುಸ್ತಕನೇ ಹೌದು, ಆದ್ರೆ ಏಳು ಕಾಂಡಗಳು ಸಹಿತವಾಗಿ ಒಂದೊಂದು ಕಾಂಡಗಳ ವಿಸ್ತಾರವಾದ ಮಾಹಿತಿಯನ್ನು ಒಳಗೊಂಡಿಲ್ಲ. ಬದಲಾಗಿ ರಾಮಾಯಣದಲ್ಲಿ ಬರುವಂತಹ ಇನ್ನೂರಕ್ಕೂ ಹೆಚ್ಚು ಕಥೆಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗಾಗಿ ಇದು ತುಂಬಾನೇ ಒಂದು ವಿಶೇಷವಾದ ಮತ್ತು ವಿಸ್ತಾರವಾದ ರಾಮಾಯಣ ಕಥೆಗಳನ್ನ ತಿಳಿಸುವಂತಹ ಪುಸ್ತಕ ಆಗಿದೆ. ಈ ಪುಸ್ತಕದ ಮೊದಲನೇದಾಗಿ ಒಂದು ಪುಸ್ತಕದ ಲೇಖಕರು ಬಂದ್ಬಿಟ್ಟು ಜಿ ವಿ ಶರ್ಮಾ ಪಂಡಿತ್ ಅಂತ ಹೇಳ್ಬಿಟ್ಟು, ದ್ವಿಭಾಷಾ ಕವಿಗಳು ಅಂತ ಹೇಳ್ಬಿಟ್ಟು ಅವರ ಒಂದು ಹೆಸರಾಗಿದೆ. ಆ ಈಗ ನಾವು ಈ ಪುಸ್ತಕದ ಒಂದು ಒಳಗಡೆ ಏನಿದೆ ಅಂತ ನಾವೀಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಪುಸ್ತಕದಲ್ಲಿ ಏಳ್ನೂರ ಹನ್ನೆರಡು ಪುಟಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಈ ಪುಸ್ತಕದಲ್ಲಿ ಇನ್ನೂರಕ್ಕೂ ಕೂಡ ಹೆಚ್ಚು ಈ ರಾಮಾಯಣದ ಕಥೆಗಳನ್ನು ಕೂಡ ಈ ಪುಸ್ತಕ ಒಳಗೊಂಡಿದೆ. ಹಾಗಾಗಿ ಇದು ತುಂಬಾನೇ ವಿಸ್ತಾರವಾಗಿರುವಂತಹ ಒಂದು ಪುಸ್ತಕ. ಈಗ ನೀವು ಯಾವುದೇ ಒಂದು ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಅಥವಾ ರಾಮಾಯಣದ ಕಥೆಗಳು ಅಂತ ಹೇಳುವಂತಹ ಯಾವುದೇ ಒಂದು ಪುಸ್ತಕಗಳನ್ನ ತಗೊಂಡ್ರು ಕೂಡ ಅದರಲ್ಲಿ ನಿಮಗೆ ಪುಟಗಳ ಸಂಖ್ಯೆ ಕಡಿಮೆ ಆಗಿರುತ್ತೆ, ಮತ್ತೆ ವಿಸ್ತಾರವಾಗಿ ಯಾವುದೇ ರೀತಿಯ ಒಂದು ಆ ವಿಚಾರವನ್ನು ಅದರಲ್ಲಿ ತಿಳಿಸಿರೋದಿಲ್ಲ. ಆ ರೀತಿಯ ಸಣ್ಣ ಪುಟ್ಟ ಪುಸ್ತಕಗಳು ಕೂಡ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿದೆ. ಅದನ್ನು ಬೇಕಾದ್ರೆ ನೀವು ತಗೊಳ್ಬಹುದು. ನೀವಿಲ್ಲಿ ನೋಡ್ಬೋದು, ಈ ಗ್ರಂಥದ ಕಥನಕ್ಕೆ ಉಪಯೋಗವಾಗಿರುವ ಪುರಾಣ ವೈದಿಕ ಗ್ರಂಥಗಳು ಯಾವುದು, ಯಾವ ಒಂದು ಗ್ರಂಥಗಳ ಆಧಾರದ ಮೇಲೆ ಈ ಒಂದು ಗ್ರಂಥವನ್ನ ರಚಿಸಲಾಗಿದೆ ಅಂತಲೂ ಕೂಡ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ನಾಲ್ಕು ವೇದಗಳು, ಮನುಸ್ಮೃತಿ, ಮಹಾಭಾರತಂ, ಪರಾಶರ ಸ್ಮೃತಿ, ಶಿವಪುರಾಣಂ, ಮತ್ಸ್ಯಪುರಾಣಂ, ಮಹಾಭಾಗವತ, ಯಾಜ್ಞವಲ್ಕ್ಯ ಸ್ಮೃತಿ, ಛಾಂದೋಗ್ಯೋಪನಿಷತ್ತು, ಚಾಣಕ್ಯ ನೀತಿಶಾಸ್ತ್ರಂ, ಭಗವದ್ಗೀತಾ, ಲಿಂಗಪುರಾಣಂ, ಬ್ರಹ್ಮ ವೈವರ್ತ ಪುರಾಣಂ, ವಿಷ್ಣು ಪುರಾಣಂ, ರಘುವಂಶಂ ಅಂತ ಹೇಳ್ಬಿಟ್ಟು ಈ ರೀತಿಯ ಹಲವಾರು ಆ ಒಂದು ವಿಶಿಷ್ಟವಾದ ಗ್ರಂಥಗಳನ್ನ ಆಧಾರವಾಗಿ ಇಟ್ಕೊಂಡು ಈ ಒಂದು ಪುಸ್ತಕವನ್ನ ಮಾಡಿದ್ದಾರೆ. ಈ ಒಂದು ವಿಶಿಷ್ಟವಾದ ಪುಸ್ತಕ ನಮಗೆ ಏನ್ನ ತಿಳಿಸುತ್ತೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಇದರಲ್ಲಿ ವಿಚಾರಗಳು ಏನ್ ಬರುತ್ತೆ ಅಂತ ನಾವೀಗ ಆ, ನೋಡೋದಾದ್ರೆ, ವಾಲ್ಮೀಕಿ ಯಾರು, ವಾಲ್ಮೀಕಿ ಮಹರ್ಷಿ ಹೇಗಾದ, ರಾಮಾವತಾರ ಯಾಕೆ ಆಯ್ತು, ಸೀತೆ ಯಾರು, ರಾವಣ ಯಾರು, ರಾವಣನು ರಾಕ್ಷಸನೇನು, ದಶರಥನ ಮರಣಕ್ಕೆ ಯಾರು ಕಾರಣ, ವಾಲ್ಮೀಕಿ ಮಹರ್ಷಿಗೆ ರಾಮಕತೆ ಮೊದಲೇ ಗೊತ್ತಿತ್ತ, ಕೈಕೇಯಿಯ ದಾಸಿಯಾಗಿರುವಂತಹ ಮಂಥರೆ ಯಾರು, ಸೀತೆಯ ಸ್ವಯಂವರ ನಡೆದಿತ್ತೆ, ಆ ಸೀತೆಯ ಸ್ವಯಂವರಕ್ಕೆ ರಾವಣನು ಬಂದಿದ್ದಾನೆ. ಈ ರೀತಿಯ ಎಲ್ಲಾ ವಿಚಾರಗಳನ್ನು, ಈ ರೀತಿಯ ಎಲ್ಲಾ ವಿಷಯಗಳನ್ನು ಕೂಡ ಈ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ನಾವೀಗ ಪರಿವಿಡಿಯನ್ನ ಒಂದ್ಸಾರಿ ಆ, ನೋಡೋಣ. ಈ ಪರಿವಿಡಿಯಲ್ಲಿ ಕೂಡ ನಮಗೆ ಏನು ಕಾಣಿಸುತ್ತೆ ಅಂತಂದ್ರೆ, ಮೊದಲನೇದಾಗಿ ಕಥಾ ಪ್ರಾರಂಭ ಅನ್ನುವಂಥದ್ದಿದೆ, ಮತ್ತೆ ಸೂರ್ಯವಂಶ, ವಾಲ್ಮೀಕಿಯ ಗತಜನ್ಮ, ದಾರಿಕಳ್ಳನಾದ ವಾಲ್ಮೀಕಿ, ಈ ಜನ್ಮದಲ್ಲಿಯೇ ಮರುಜನ್ಮ, ಬ್ರಹ್ಮನು ಮೆಚ್ಚಿದ ವಾಲ್ಮೀಕಿ, ಶ್ಲೋಕವಾದ ಶೋಕ, ಪುಲಸ್ತ್ಯ ಬ್ರಹ್ಮನ ವಂಶ, ರಾವಣ ಬ್ರಹ್ಮ, ರಂಬೆ ರಾವಣರು, ಶ್ರೀಮತಿ ಕತೆ. ಸೊ ಈ ರೀತಿಯಾಗಿ ಹೆಚ್ಚು ಕಡಿಮೆ ಇನ್ನೂರಕ್ಕೂ ಹೆಚ್ಚು ವಿಷಯಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗಾದ್ರೆ ಇಂತಹ ಒಂದು ವಿಸ್ತಾರವಾದ ಪುಸ್ತಕವನ್ನ ಯಾರು ತಾನೇ ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ನಾನು ಕೂಡ ಪ್ರತಿಯೊಬ್ಬರಿಗೂ ಒಂದು ಸಜೆಸ್ಟ್ ಮಾಡೋದು ಏನಂತಂದ್ರೆ, ರಾಮಾಯಣದ ವಿಸ್ತಾರವಾದ ಕಥೆಗಳನ್ನ ಹಲವಾರು, ಅಂದ್ರೆ ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, ನೂರಲ್ಲ, ಇನ್ನೂರಕ್ಕೂ ಹೆಚ್ಚು ಕಥೆಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಈ ಒಂದು ಪುಸ್ತಕವನ್ನು ನೀವು ತೆಗೆದುಕೊಂಡು ಓದಿದ್ರೆ ಸಾಕು, ರಾಮಾಯಣದಲ್ಲಿ ಬರುವಂತಹ ಎಲ್ಲಾ ಕಥೆಗಳನ್ನು ಕೂಡ ನೀವು ತಿಳ್ಕೊಳ್ಬಹುದು. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಇಲ್ಲಿ ಕಾಣಿಸ್ತಿರೋ ಈ ಸಂಖ್ಯೆಗೆ ವಾಟ್ಸಾಪ್ ಅಥವಾ ಕರೆಯನ್ನ ನೀವು ಮಾಡ್ಬೋದು. ವಾಟ್ಸಾಪ್ ಮಾಡಿ ಸಂಪೂರ್ಣ ವಾಲ್ಮೀಕಿ ರಾಮಾಯಣ ಅಂತ ನೀವು ಟೈಪ್ ಮಾಡಿ ಕಳಿಸಿದ್ರೆ ಸಾಕು, ಅದರ ಒಂದು ಪೇಮೆಂಟ್ ಡೀಟೇಲ್ಸ್ ಅನ್ನ ನಿಮ್ಗೆ ಕಳ್ಸಿಕೊಡ್ಲಾಗತ್ತೆ. ಆ ಪೇಮೆಂಟ್ ಡೀಟೇಲ್ಸ್ಗೆ ನೀವು ಪೇಮೆಂಟ್ನ ಮಾಡಿ ಆ ನಿಮ್ಮ ಒಂದು ವಿಳಾಸ ಮತ್ತೆ ಆ ಒಂದು ಪೇಮೆಂಟ್ ಮಾಡಿರುವಂಥ ಸ್ಕ್ರೀನ್ ಶಾಟ್ನ ಕಳಿಸಿದ್ರೆ ಸಾಕು, ಪುಸ್ತಕ ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಈಗ ನಾವು ಪುಸ್ತಕದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡ್ವಿ. ಆದ್ರೆ ಈ ಪುಸ್ತಕದ ಬೆಲೆ ಏನು ಅಂತ ನಿಮ್ಗೆ ಈಗಾಗಲೇ ತಲೆಯಲ್ಲಿ ಓಡ್ತಾ ಇರ್ಬೋದು. ಈ ಪುಸ್ತಕದ ಬೆಲೆ ಬಂದ್ಬಿಟ್ಟು ಆರ್ನೂರು ರೂಪಾಯಿ ಆಗುತ್ತೆ, ಮತ್ತೆ ಪೋಸ್ಟ್ ಚಾರ್ಜ್ ಪ್ರತ್ಯೇಕವಾಗಿ ಇರುತ್ತೆ. ಮತ್ತೆ ಯಾಕೆ ತಡ, ಇಲ್ಲಿ ಕಾಣಿಸಿರುವಂಥ ಸಂಖ್ಯೆಗೆ ನೀವು ತಕ್ಷಣನೇ ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ಈ ಪುಸ್ತಕವನ್ನ ಆರ್ಡರ್ ಮಾಡಬಹುದು. ನಮಸ್ಕಾರ.